ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕೃಪೆಯಿಂದ ನೆಲೆ ನಿಂತೆವು ದೇವ, ಕೃಪೆಯಿಂದ ನೆಲೆ ನಿಂತೆವು, ಕೃಪೆಯಿಂದ ನೆಲೆ ನಿಂತೆವು ಯೇಸು, ಕೃಪೆಯಿಂದ ನೆಲೆ ನಿಂತೆವು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 11ನೇ ಅಧ್ಯಾಯ. ಇದರ ಟೈಟಲ್ ನೋಡೋದಾದ್ರೆ, ಇಸ್ರಾಯೇಲರೆಲ್ಲರೂ ತಿರಸ್ಕೃತರಲ್ಲ. ಇಸ್ರಾಯೇಲರು, ಇಸ್ರಾಯೇಲ್ ವಂಶದಲ್ಲಿ ಹುಟ್ಟಿದವರೆಲ್ಲರೂ ನಿಜವಾದ ಇಸ್ರಾಯೇಲರಲ್ಲ. ಅಟ್ the same time ದೇವರು ಎಲ್ಲರನ್ನೂ ತಿರಸ್ಕರಿಸಲಿಲ್ಲ. ಯಾರು ದೇವರ ಕೃಪೆಯನ್ನು ತಿರಸ್ಕರಿಸಿದರೋ ಅವರು ತಾನಾಗಿ ತಿರಸ್ಕರಿಸಲ್ಪಟ್ಟರು ಎಂಬುದಾಗಿ. ಅಂದರೆ ಕೆಲವರು ಅವಿಧೇಯರಾಗಿ ನಡೆದುಕೊಂಡರು ಅಂತ. ಅದನ್ನ ಈಗ ನೋಡುವ. ಹಾಗಾದರೆ ರೋಮ 11 ವಚನ 1, ದೇವರು ತಮ್ಮ ಜನರಾದ ಇಸ್ರಾಯೇಲರನ್ನು ತಿರಸ್ಕರಿಸಿದ್ದಾರೆ ಎಂದು ಹೇಳೋಣವೇ? ಎಂದಿಗೂ ಇಲ್ಲ. ನಾನು ಸಹ ಇಸ್ರಾಯೇಲನು. ಪೌಲ ಹೇಳ್ತಾನೆ, ದೇವರು ನನ್ನನ್ನು ರಕ್ಷಣೆ ಮಾಡಿದಾರಲ್ಲ, ನಾನು ದೇವರ ಕೃಪೆಗೆ ಪಾತ್ರನಾಗಿದ್ದೇನಲ್ಲ. ಇಸ್ರಾಯೇಲ್ ಜನಾಂಗವನ್ನ ದೇವರು ತಳ್ಳಿಬಿಟ್ಟು ಬರೀ ಅನ್ಯ ಜನರನ್ನ ಮಾತ್ರ ಸ್ವೀಕರಿಸುತ್ತಿದ್ದಾರಾ? ಎಂದಿಗೂ ಇಲ್ಲ. ನಾನು ಸಹ ಇಸ್ರಾಯೇಲನು, ಅಬ್ರಹಾಮನ ಸಂತತಿಯವನು, ಬೆನ್ಯಾಮಿನ್ ಮನೆತನಕ್ಕೆ ಸೇರಿದವನು. ದೇವರು ಮುಂಚಿತವಾಗಿ ಆರಿಸಿಕೊಂಡಿದ್ದ ತಮ್ಮ ಜನಾಂಗವನ್ನು ತಿರಸ್ಕರಿಸಲಿಲ್ಲ. ಎಲಿಯನ ವಿಷಯವಾಗಿ ಪವಿತ್ರ ಗ್ರಂಥವು ಹೇಳಿರುವುದು ನಿಮಗೆ ತಿಳಿಯದೋ? ಆತನು ಇಸ್ರಾಯೇಲರ ವಿರುದ್ಧ, ಸರ್ವೇಶ್ವರ, ಈ ಜನರು ನಿಮ್ಮ ಪ್ರವಾದಿಗಳನ್ನು ಸಂಹರಿಸಿದ್ದಾರೆ, ನಿಮ್ಮ ಬಲಿಪೀಠಗಳನ್ನು ಕೆಡವಿ ಹಾಕಿದ್ದಾರೆ, ಉಳಿದಿರುವನು ನಾನೊಬ್ಬನೇ, ನನ್ನನ್ನೂ ಕೊಲ್ಲಲು ಯತ್ನಿಸುತ್ತಿದ್ದಾರೆ ಎಂದು ದೇವರಿಗೆ ದೂರಿತ್ತನು. 1 ಅರಸು 19ನೇ ಅಧ್ಯಾಯ 17ರ ಮೇಲ್ಪಟ್ಟು 17ನೇ ಅಧ್ಯಾಯ 18ರಲ್ಲಿ ಎಲಿಯನ ಒಂದು ಜೀವಿತ ಕಾಲದಲ್ಲಿ ನಾವು ನೋಡುವುದಾದರೆ, ಆಹಾಬ್ ಅರಸ ಇಸ್ರಾಯೇಲನಾಗಿದ್ದರು ಇಸಬೆಲ್ ರಾಣಿಯ ಒಂದು ದುಷ್ಟ ಪ್ರೇರೇಪಣೆಗೆ ಸಿಕ್ಕಿ ಹಾಕಿಕೊಂಡು ಎಲ್ಲ ದೇವರ ವಿಗ್ರಹಗಳನ್ನು ಕೆಡವಿ ಹಾಕಿ ಬಾಳನ ವಿಗ್ರಹವನ್ನು ಪೂಜೆ ಮಾಡುವಂತೆ ಇಸ್ರಾಯೇಲರೆಲ್ಲ ಪ್ರೇರೇಪಿಸಿ ಇಸ್ರಾಯೇಲರೆಲ್ಲರೂ ಸತ್ಯ ದೇವರನ್ನು ಬಿಟ್ಟು, ಸರ್ವಶಕ್ತನಾದ ಇಸ್ರಾಯೇಲ್ ದೇವರನ್ನು ಬಿಟ್ಟು ಅನ್ಯ ದೇವರುಗಳನ್ನು ಆರಾಧನೆ ಮಾಡುತ್ತಾ ಆಚಾರ ವಿಚಾರ ಸಂಪ್ರದಾಯಗಳಲ್ಲಿ ತಲ್ಲೀನರಾಗಿದ್ದರು. ಇಸಬೆಲ್ ರಾಣಿ ದೇವರ ಪ್ರವಾದಿಗಳನ್ನೆಲ್ಲ ಕೊಲ್ಲುವ ಸಮಯದಲ್ಲಿ ಎಲಿಯನು ಭಯಭ್ರಾಂತನಾಗಿ ಮರುಭೂಮಿಯಲ್ಲಿ ಓಡಿ ಹೋಗಿ ಹೋರೇಬ್ ಬೆಟ್ಟದ ಬಳಿ ಅಡಗಿಕೊಂಡಿರುತ್ತಾನೆ. ಎಲಿಯನ ಮುಖಾಂತರ ದೇವರು ಕರ್ಮೆಲ್ ಬೆಟ್ಟದ ಮೇಲೆ ಬೆಂಕಿಯನ್ನ ಇಳಿಸಿ ಇಸ್ರಾಯೇಲರ ದೇವರೇ ನಿಜವಾದ ದೇವರು, ಯೆಹೋವ ದೇವರು ಎಂದು ಸಾಕ್ಷೀಕರಿಸಿದ ಕಾರಣ ಇಸಬೆಲ್ ರಾಣಿ ಈತನನ್ನು ಕೊಲ್ಲುತ್ತೇನೆ ಎಂದು ಪಣ ತೊಟ್ಟಿರುವಾಗ, ಈತನು ಹೋರೇಬ್ ಬೆಟ್ಟದ ಗವಿಯಲ್ಲಿರುವಾಗ ದೇವರ ಪ್ರಸನ್ನತೆ ಆತನ ಮುಂದೆ ಬಂದು ಮಾತನಾಡುವಾಗ ಆತ ಹೇಳ್ತಾನೆ, ಸ್ವಾಮಿ, ಎಲ್ಲರೂ ಪ್ರಾಣಕ್ಕೆ ಭಯಪಟ್ಟು ಇಸಬೆಲ್ ರಾಣಿಯ ಮಾತನ್ನ ಕೇಳಿ ಅನ್ಯ ದೇವರುಗಳನ್ನ ಆರಾಧನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ತಿರಸ್ಕರಿಸಿದ್ದಾರೆ, ನಿಮ್ಮಿಂದ ದೂರ ಹೋಗಿದ್ದಾರೆ. ನಾನೊಬ್ಬನು ನಿಮ್ಮ ಗೌರವವನ್ನು ಕಾಪಾಡಲು ಆಸಕ್ತನಾಗಿದ್ದೇನೆ, ನಾನು ನಿಮಗಾಗಿ ನಿಂತಿದ್ದೇನೆ ಎಂದು ಆತನು ದೇವರೊಟ್ಟಿಗೆ ಮಾತನಾಡುತ್ತಾರೆ. ಅದಕ್ಕೆ ಆತನಿಗೆ ದೊರೆತ ಉತ್ತರವಾದರೂ ಏನು? ಬಾಳ್ ದೇವತೆಯ ವಿಗ್ರಹಕ್ಕೆ ಅಡ್ಡ ಬೀಳದ 7,000 ಜನರನ್ನು ನನಗಾಗಿ ಉಳಿಸಿಕೊಂಡಿದ್ದಾನೆ. ದೈವಾನುಗ್ರಹದಿಂದಲೇ ಆಯ್ಕೆಯಾದ ಸ್ವಲ್ಪ ಮಂದಿ ಈಗಲೂ ಉಳಿದಿದ್ದಾರೆ. ಅವರು ಆಯ್ಕೆಯಾದುದು ತಮ್ಮ ಸತ್ಕಾರ್ಯಗಳ ಆಧಾರದಿಂದಲ್ಲ, ದೇವರ ಕೃಪೆಯಿಂದಲೇ. ಇಲ್ಲದಿದ್ದರೆ ದೈವಾನುಗ್ರಹ ನಿಜವಾಗಿ ದೈವಾನುಗ್ರಹ ಎನಿಸಿಕೊಳ್ಳುತ್ತಿರಲಿಲ್ಲ. ಆಗ ಸರ್ವೇಶ್ವರ ದೇವರು ಹೇಳ್ತಾರೆ, ಆ ಬಾಳನ ವಿಗ್ರಹಕ್ಕೆ ಅಡ್ಡ ಬೀಳದ 7,000 ಮಂದಿಯನ್ನು ನನಗಾಗಿ ನಾನು ಕಾದಿರಿಸಿಕೊಂಡಿದ್ದೇನೆ. ಅವರು ಬಾಳನ ವಿಗ್ರಹಕ್ಕೆ ಅಡ್ಡ ಬೀಳದೆ ಪರಿಶುದ್ಧವಾದ ಜೀವನವನ್ನು ನಡೆಸಿದ್ದು ಅವರ ಸ್ವಂತ ಕಾರ್ಯಗಳಿಂದಲ್ಲ, ನನ್ನ ಕೃಪೆಯನ್ನು ಅವರ ಮೇಲೆ ಸುರಿಸಿ ಅವರನ್ನು ನನಗಾಗಿ ನಾನು ಪ್ರತ್ಯೇಕಿಸಿಕೊಂಡಿದ್ದೇನೆ. ಅವರ ಕಾರ್ಯದಿಂದ ಅವರು, ಎಲಿಯ ಹೇಳ್ತಾನಲ್ಲ, ನಾನು ನೋಡಿ ಬಾಳನ ಪ್ರವಾದಿಗಳನ್ನೆಲ್ಲ ಕೊಂದು ಹಾಕಿದ್ದೇನೆ, ನಾನೊಬ್ಬನೇ ನಿಮ್ಮ ಗೌರವವನ್ನು ಕಾಪಾಡುವುದರಲ್ಲಿ ಆಸಕ್ತನಾಗಿದ್ದೇನೆ ಎಂದು ಅವನು ತಾನು ಮಾಡಿದ ಕಾರ್ಯವನ್ನು ಎತ್ತಿ ಹೇಳ್ತಾ ಇರ್ತಾನೆ. ಆದರೆ ದೇವರು ಹೇಳ್ತಾರೆ, ಎಲಿಯನೇ, ನಿನಗೆ ಗೊತ್ತಿಲ್ಲದ ವಿಷಯವೊಂದು ಹೇಳುತ್ತೇನೆ. 7,000 ಮಂದಿಯನ್ನು ನಾನು ಉಳಿಸಿಕೊಂಡಿದ್ದೇನೆ, ಅವರ ಸ್ವಂತ ಕಾರ್ಯಗಳಿಂದಲ್ಲ, ನನ್ನ ಕೃಪೆಯಿಂದ. ಇಲ್ಲದಿದ್ದರೆ ದೈವಾನುಗ್ರಹ ನಿಜವಾಗಿ ದೇವರ ಅನುಗ್ರಹ ಎನಿಸಿಕೊಳ್ಳುತ್ತಿರಲಿಲ್ಲ. ಕೃಪೆ ಅಂದರೇನು? ರೋಮನರಿಗೆ ಬರೆದ ಪತ್ರ 4:4. ಆ ಕೃಪೆ ಬಗ್ಗೆ ನಾವು ಜಾಸ್ತಿ ಧ್ಯಾನಿಸಿದ್ದೇವೆ, ಆದರೂ ಇದಕ್ಕೆ ರಿಲೆವೆಂಟ್ ಆಗಿ ಆ ವಾಕ್ಯ ಬರೆದು. ರೋಮ 4:4, ದುಡಿಯುವವನಿಗೆ ದೊರಕುವ ಕೂಲಿ ಉಚಿತ ದಾನವಲ್ಲ, ಅದು ಕಷ್ಟಾರ್ಜಿತ ಸಂಪಾದನೆ. ಆದರೆ ಯಾವುದೇ ರೀತಿಯ ಸತ್ಕಾರ್ಯ ಸಂಪಾದನೆ ಇಲ್ಲದಿದ್ದರೂ ಅಧರ್ಮಿಗಳನ್ನು ಸಧರ್ಮಿಗಳನ್ನಾಗಿ ದೇವರಲ್ಲಿ ವಿಶ್ವಾಸವಿಡುತ್ತಾರೋ ಅಂಥವರನ್ನು ದೇವರು ತನ್ನ ಕೃಪೆಯಿಂದ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. Praise the Lord, hallelujah. ದುಡಿದವನಿಗೆ ದೊರಕುವ ಕೂಲಿ ಫ್ರೀ ಅಲ್ಲ. ಕಷ್ಟಪಟ್ಟಿದ್ದೀನಿ, ನನಗೆ ಫಲ ಸಿಕ್ಕಿದೆ. ಏನು ದುಡಿಯದನೇ ಅವನಿಗೆ ಸಂಬಳ ಕೊಟ್ಟಾಗ ಅದು ನಿಜವಾದ ದೇವರ ಕೃಪೆ ಎನಿಸಿಕೊಳ್ಳುತ್ತದೆ. ಇದರ ಅರ್ಥವಾದರೂ ಏನು? ಇಸ್ರಾಯೇಲರು ಅರಸುತ್ತಿದ್ದುದು ಅವರಿಗೆ ದೊರಕಲಿಲ್ಲ, ಆಯ್ಕೆಯಾದವರಿಗೆ ಮಾತ್ರ ಅದು ದೊರಕಿತು. ಮಿಕ್ಕವರು ಕಠಿಣ ಹೃದಯಗಳಾದರು. ದೇವರು ಅವರಿಗೆ ಜಡ ಸ್ವಭಾವವನ್ನು ಕೊಟ್ಟರು. ಇಂದಿನವರೆಗೂ ಅವರು ಕಣ್ಣಿದ್ದು ಕಾಣರು, ಕಿವಿಯಿದ್ದು ಕೇಳರು. ಅವರ ಭೋಜನವೇ ಅವರಿಗೆ ಬಲೆಯೂ ಜಾಲವೂ ಆಗಲಿ, ಯಾತನೆಯು ಪತನವೂ ಆಗಲಿ. ಅವರ ಕಣ್ಣು ಕುರುಡಾಗಲಿ, ನಿರಂತರ ಭಾರದಿಂದ ಬೆನ್ನು ಗೂನಾಗಲಿ.
ಮತ್ತಾಯ 13ನೇ ಅಧ್ಯಾಯದಲ್ಲಿ ಪ್ರಭು ಯೇಸು ಬಿತ್ತುವವನ ಸಾಮತಿಯನ್ನು ಹೇಳುತ್ತಾ ಹೇಳುತ್ತಾರೆ. ಮತ್ತಾಯ 13 ವಚನ 14ರಲ್ಲಿ, ಕೇಳಿ ಕೇಳಿಯೂ ಗ್ರಹಿಸುವುದಿಲ್ಲ, ನೋಡಿ ನೋಡಿಯೂ ಕಾಣುವುದಿಲ್ಲ. ಈ ಜನರ ಹೃದಯ ಕಲ್ಲಾಗಿದೆ, ಕಿವಿ ಮಂದವಾಗಿದೆ, ಕಣ್ಣು ಮಬ್ಬಾಗಿದೆ. ಇಲ್ಲದಿದ್ದರೆ ಕಣ್ಣು ಕಾಣುತ್ತಾ, ಕಿವಿ ಕೇಳುತ್ತಾ, ಹೃದಯ ಗ್ರಹಿಸುತ್ತಾ ನನ್ನತ್ತ ತಿರುಗುತ್ತಿದ್ದರು. ದೇವರಾದ ನಾನು ಇವರನ್ನು ಸ್ವಸ್ಥಪಡಿಸುತ್ತಿದ್ದನು. ದೇವರು ಅವರಿಗೆ ಕಠಿಣವಾದ ಹೃದಯವನ್ನ ನೀಡಿದ್ದಾರೆ. ಅವರ ಊಟವೇ ಅವರಿಗೆ ಉರುಲಾಗಲಿ, ಉರುಳು ಅಂದ್ರೇನು, ನೇಣಾಗಲಿ ಅಂತ. ನೋಡಿ, ಇಸ್ರಾಯೇಲ್ ಜನಾಂಗವನ್ನ ದೇವರು ಈಜಿಪ್ಟಿನ ದಾಸತ್ವದಿಂದ ಬಿಡುಗಡೆ ಮಾಡಿ ಕರೆದುಕೊಂಡು ಬರುವಾಗ ಆಕಾಶದಿಂದ ಮನ್ನಾ ಸುರಿಸಿದರು. ಅವರು ವ್ಯವಸಾಯ ಮಾಡಲಿಲ್ಲ, ಕಷ್ಟಪಡಲಿಲ್ಲ, ದುಡಿಯಲಿಲ್ಲ, ಬಂಡೆಯಿಂದ ನೀರು ಕೊಟ್ಟರು. ಆದರೂ ಸಹ ಈ ಜನ ದೇವರ ವಿರುದ್ಧ ಗೊಣಗಾಡುತ್ತಾರೆ. ಯಾತಕ್ಕಾಗಿ? ಊಟಕ್ಕಾಗಿ. ಸಂಖ್ಯಾಕಾಂಡ 11ನೇ ಅಧ್ಯಾಯದಲ್ಲಿ ನಾವು ಈಜಿಪ್ಟಿನಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು, ನಮಗೆ ಅಲ್ಲಿ ಮಾಂಸದೂಟ ಸಿಗ್ತಾ ಇತ್ತು, ಈರುಳ್ಳಿ, ಸೌತೆಕಾಯಿ, ಬೆಳ್ಳುಳ್ಳಿ. ಇಲ್ಲಿ ದೇವರು ಕಷ್ಟಪಡಲಿಲ್ಲ, ಭೂಮಿ ಬಿತ್ತಲಿಲ್ಲ, ವ್ಯವಸಾಯ ಮಾಡಲಿಲ್ಲ, ಉಚಿತವಾಗಿ ರುಚಿಕರವಾದ ಮನ್ನಾ, ಸ್ವರ್ಗೀಯ ಮನ್ನಾ, ಸ್ವರ್ಗದ ದೂತರು ಭುಜಿಸುವ ಆಹಾರವನ್ನು ಕೊಡುತ್ತಿದ್ದಾರೆ. ಆದರೆ ಇವರು ದೇವರ ವಿರುದ್ಧ ಗೊಣಗಾಡಿದರು, ಊಟಕ್ಕೆ ಪ್ರಾಮುಖ್ಯತೆಯನ್ನು ಕೊಡಲು ಪ್ರಾರಂಭ ಮಾಡಿದರು. ಅದೇ ಅವರಿಗೆ ಉರುಳಾಯಿತು. ದೇವರು ಹೇಳ್ತಾರೆ, ನನ್ನ ಕೈ ಮೋಟುಗೈಯೋ, ಒಂದು ದಿನವಲ್ಲ, ಎರಡು ದಿನವಲ್ಲ, 30 ದಿನಗಳು ನೀವು ತಿಂದು ತೇಗುವಷ್ಟು ಮಾಂಸದೂಟವನ್ನು ಕೊಡುತ್ತೇನೆಂದು ರಾಶಿ ರಾಶಿ ಲಾವಕ್ಕಿಗಳು ಅವರ ಡೇರೆಯ ಬಳಿ ಬರುವಂತೆ ಮಾಡಿದರು. ಅದನ್ನು ಜನ ಕೂಡಿಸಿಟ್ಟುಕೊಂಡು ತಿಂದು ತಿಂದು ಅನೇಕ ಮಂದಿ ವಾಂತಿ ಭೇದಿಯಿಂದ ಸತ್ತು ಹೋದರು. ಫಿಲಿಪ್ಪ 3:19 ಹೊಟ್ಟೆಯೇ ಅವರ ದೇವರು, ನಾಚಿಕೆ ಪಡಿಸುವ ಕಾರ್ಯಗಳಲ್ಲಿಯೇ ಅವರಿಗೆ ಹೆಮ್ಮೆ, ನಶ್ವರವಾದ ವಿಷಯಗಳು, ಪ್ರಾಪಂಚಿಕವಾದ ವಿಷಯಗಳಲ್ಲೇ ಅವರಿಗೆ ವ್ಯಾಮೋಹ, ಪ್ರಾಪಂಚಿಕವಾದ ವಿಷಯಗಳಲ್ಲಿ ತಲ್ಲೀನವಾಗಿರುವ ಮನಸ್ಸು, ಅದರ ಪರಿಣಾಮ ನಾಶನ, ಮರಣ. ಅವರು ದೇವರ ಕುರಿತು ಕೃತಜ್ಞತೆ ಹೇಳುವುದಿಲ್ಲ, ದೇವರನ್ನ ಮಹಿಮೆಪಡಿಸುವುದಿಲ್ಲ, ದೇವರಿಗೆ ಸಲ್ಲತಕ್ಕ ಗೌರವವನ್ನು ಸಲ್ಲಿಸುವುದಿಲ್ಲ, ತನ್ನ ಸ್ವಂತ ಬಲವನ್ನೇ ಆಶ್ರಯಿಸಿಕೊಳ್ಳುವವರಾಗಿರುತ್ತಾರೆ. ಅವರಿಗೆ ನಿರಂತರ ಗೂನಾಗಿರಲಿ. ಹಾಗಾದರೆ ಇಸ್ರಾಯೇಲರು ಮೇಲೇಳದಂತೆ ಮುಗ್ಗರಿಸಿ ಬಿದ್ದರು ಎಂದು ಹೇಳೋಣವೇ? ಎಂದಿಗೂ ಇಲ್ಲ. ಚೆನ್ನಾಗಿ ಕೇಳಿಸ್ಕೊಳ್ಳಿ. ಅವರ ಅಪರಾಧದ ನಿಮಿತ್ತ ಇತರರಿಗೆ ಉದ್ಧಾರ ಲಭಿಸುವಂತಾಯಿತು. ಇಸ್ರಾಯೇಲರು ಅದರಲ್ಲಿ ಕೆಲವರು ದೇವರನ್ನ ರಕ್ಷಕನಾದ ಯೇಸುವನ್ನ ಸ್ವೀಕಾರ ಮಾಡಿಕೊಳ್ಳದೆ ಹೋದ ಕಾರಣ ರಕ್ಷಣೆಯ ಸುವಾರ್ತೆ ಅನ್ಯ ಜನರಿಗೆ ಹೋಯಿತು. ಇವರು ತಿರಸ್ಕಾರ ಮಾಡಿದ ಕಾರಣ ಅದು ಯಾರಿಗೆ ಆಶೀರ್ವಾದವಾಯಿತು? ಅನ್ಯ ಜನರಿಗೆ.
ಹೀಗೆ ಇತರರನ್ನು ನೋಡಿ ಅವರೇ ಅಸೂಯೆ ಪಡುವಂತಾಯಿತು. ಕೊನೆಗೆ ಇಸ್ರಾಯೇಲರೇ ಹೊಟ್ಟೆ ಕಿಚ್ಚು ಪಡುವಂತಾಯಿತು. ಅರೆ, ನಾವು ಯೇಸು ಬೇಡ ಎಂದು ತಿರಸ್ಕರಿಸಿದೆವು, ಆದರೆ ಯೇಸುವನ್ನು ನಂಬಿದವರೆಲ್ಲರೂ ರಕ್ಷಣೆ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಿದ್ದಾರಲ್ಲ ಎಂದು ಅಸೂಯೆ ಪಡುವಂತಾಯಿತು. ಅವರ ಅಪರಾಧ ಜಗತ್ತಿಗೆಲ್ಲ ಸೌಭಾಗ್ಯವನ್ನು, ಅವರ ಅಪಜಯ ಇತರರಿಗೆಲ್ಲ ಆಶೀರ್ವಾದವನ್ನು ತರಲು ಕಾರಣವಾದರೆ ಅವರ ಸಂಪೂರ್ಣ ಪರಿವರ್ತನೆ ಮತ್ತೆಷ್ಟೋ ಕಲ್ಯಾಣವನ್ನು ಉಂಟು ಮಾಡುತ್ತದಲ್ಲವೇ. ಇಸ್ರಾಯೇಲರ ಅವಿಧೇಯತೆ, ಇಸ್ರಾಯೇಲರು ರಕ್ಷಕನನ್ನ ತಿರಸ್ಕಾರ ಮಾಡಿದ್ದು ಅನ್ಯ ಜನರಿಗೆ ಆಶೀರ್ವಾದವಾಗಿ, ರಕ್ಷಣೆಯಾಗಿ, ಸೌಭಾಗ್ಯವನ್ನು ತಂದುಕೊಟ್ಟಿತ್ತು. ಹೀಗಿರುವಾಗ ಆ ಅರ್ಧ ಇಸ್ರಾಯೇಲರು ತಮ್ಮ ಪಾಪವನ್ನು ಒಪ್ಪಿ ಅವಿಧೇಯತೆಯನ್ನು ಬಿಟ್ಟು ಅವರು ಮನ ಪರಿವರ್ತನೆ ಹೊಂದಿ ರಕ್ಷಕನನ್ನು ಸ್ವೀಕರಿಸಿಕೊಂಡರೆ, ಅವರ ವಿಧೇಯತೆ ಇಡೀ ಜಗತ್ತಿಗೆ ಇನ್ನೂ ಹೆಚ್ಚಾದ ಆಶೀರ್ವಾದವನ್ನು ತಂದುಕೊಡುತ್ತದೆ. ಕರ್ತರಾದ ಯೇಸುವೇ, ಈ ದಿನ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. 2 ಕೊರಿಂಥ 3ನೇ ಅಧ್ಯಾಯ ವಚನ 14ರ ಮೇಲ್ಪಟ್ಟು ಇಂದಿನವರೆಗೂ ಅವರು ಹಳೆಯ ಧರ್ಮಶಾಸ್ತ್ರವನ್ನೇ ಆಧರಿಸಿಕೊಂಡಿದ್ದಾರೆ. ಮೋಶೆ ಮುಸುಕು ಹಾಕಿಕೊಂಡಂತೆ ಆ ಧರ್ಮಶಾಸ್ತ್ರ ಮುಸುಕು ಮುಸುಕಾಗಿದೆ. ಆದರೆ ಆ ಮುಸುಕನ್ನು ತೆಗೆದಾಗ ಅವರು ಬೆಳಕನ್ನು ನೋಡುವವರಾಗಿರುತ್ತಾರೆ. ಆ ಬೆಳಕು ಯೇಸುವೇ ಆಗಿದ್ದಾರೆ. ನಾನೇ ನಿಜವಾದ ಬೆಳಕು, ನನ್ನಲ್ಲಿ ಜೀವಿಸುವವನು ಎಂದಿಗೂ ಸಾಯುವುದಿಲ್ಲ, ಅವನೊಳಗೆ ಜೀವದ ಬೆಳಕು ಇರುತ್ತದೆ. ಈ ವಾಕ್ಯದಲ್ಲಿ ಪ್ರಭು ಎಂದರೆ ದೇವರ ಆತ್ಮವೇ. ದೇವರ ಆತ್ಮ ಎಲ್ಲಿದೆಯೋ ಅಲ್ಲಿ ಬಿಡುಗಡೆ ಉಂಟು, ಅಲ್ಲಿ ವಿಮೋಚನೆ ಉಂಟು. ಇವತ್ತು ನಮ್ಮ ಮುಸುಕು ತೆರೆದ ಮುಖವುಳ್ಳ ನಾವೆಲ್ಲರೂ ಯೇಸುವಿನ ಮಹಿಮೆಯ ಶುಭ ಸಂದೇಶದ ಬೆಳಕನ್ನು ಸಾರುವ ಬೆಳಕುಗಳಾಗಿ ಮಾರ್ಪಾಡಾಗುವಂತೆ ಪವಿತ್ರಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಲಿ. ನಮ್ಮ ಮನೋನೇತ್ರಗಳು ತೆರೆಯಲ್ಪಡಲಿ, ನಮ್ಮ ಆತ್ಮಿಕ ಕಣ್ಣುಗಳು ತೆರೆಯಲ್ಪಡಲಿ. ರಕ್ಷಕನಾದ ಯೇಸುವನ್ನ ವಿಶ್ವಾಸಿಸಿ ಆ ರಕ್ಷಣೆಯ ಸುವಾರ್ತೆಯನ್ನು ಪರರಿಗೆ ಸಾರುತ್ತಾ ಅನೇಕ ಜನರನ್ನು ದೇವರ ರಾಜ್ಯಕ್ಕೆ ಸೇರಿಸುವ ಶಕ್ತಿಯುತ ಸಾಧನಗಳಾಗಿ ಮಾರ್ಪಾಡಾಗಲಿ. ಮತ್ತಾಯ 5:13 ನೀವೇ ಈ ಲೋಕಕ್ಕೆ ಬೆಳಕು, ನೀವೇ ಈ ಲೋಕಕ್ಕೆ ಉಪ್ಪು, ಈ ಲೋಕದಲ್ಲಿ ಬೆಳಕಾಗಿ ರುಚಿ ಕೊಡುವ ಉಪ್ಪಾಗಿ ಸುವಾರ್ತೆಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವ ಕುಟುಂಬಗಳಾಗಿ ಮಾರ್ಪಾಡಾಗುವಂತೆ ಪರಿಶುದ್ಧಾತ್ಮರು ನಮ್ಮಲ್ಲಿ, ನಮ್ಮ ಸಂತತಿ ಸಂತಾನದಲ್ಲಿ ಕಾರ್ಯ ಪ್ರವರ್ಧಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.